ಇನ್ನು ಇದೆಲ್ಲದರ ಮಧ್ಯೆ ಕುರ್ಚಿ ಆಟ ಮತ್ತೆ ಶುರುವಾಗಿದೆ. ದೆಹಲಿ ರೌಂಡ್ಸ್ ಹಾಕ್ತಿರುವಂತಹ ಸಚಿವರು ಹೈಕಮಾಂಡ್ ಮುಂದೆ ಕೆಪಿಸಿಸಿ ನೂತನ ಅಧ್ಯಕ್ಷರ ಆಯ್ಕೆಯ ಪಟ್ಟು ಹಿಡಿದಿದ್ದಾರೆ ಎನ್ನಲಾಗಿದೆ. ಈ ಕುರಿತು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
KPCC ನೂತನ ಅಧ್ಯಕ್ಷರ ಆಯ್ಕೆಗೆ ಸಚಿವರ ಪಟ್ಟು. ಕಾಂಗ್ರೆಸ್ ಪಾಳೆಯದಲ್ಲಿ ಕುರ್ಚಿ ಕಾಳಗ ಮತ್ತೆ ಶುರು. ಆಟ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಮತ್ತೆ ಕುರ್ಚಿ ಕದನ ಮುನ್ನೆಲೆಗೆ ಬಂದಿದೆ. ದೆಹಲಿಗೆ ಹೋಗಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಕೇವಲ ಹನಿ ಟ್ರ್ಯಾಪ್ ಮಾಹಿತಿಯನ್ನಷ್ಟೇ ಕೊಟ್ಟು ಬಂದಿಲ್ಲ, ಬದಲಾಗಿ ರಾಜ್ಯದ ಬೆಳವಣಿಗೆ ಬಗ್ಗೆ ಚರ್ಚಿಸಿ ಬಂದಿದ್ದಾರೆ ಎನ್ನಲಾಗಿದೆ. ಈ ಮಧ್ಯೆ ಕೆಲ ಸಚಿವರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದ್ದಾರೆ ಎನ್ನಲಾಗಿದೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರಿರುವ ಕೆಲ ಸಚಿವರು ಡಿಕೆಶಿ ಅವರೇ ಅಧ್ಯಕ್ಷರಾಗಿ ಮುಂದುವರಿಯೋದಾದ್ರೆ ಅದನ್ನ ಸ್ಪಷ್ಟಪಡಿಸಿ ಅಂತ ಆಗ್ರಹಿಸಿದ್ದಾರೆ. ಯಾಕಂದ್ರೆ ಪಕ್ಷ ಸಂಘಟನೆ ಕೆಲಸಗಳು ನಿಧಾನವಾಗ್ತಿವೆ. ಅಹಿಂದ ವರ್ಗಕ್ಕೆ ಪಕ್ಷ ಸಂಘಟನೆಯಲ್ಲಿ ಪ್ರಾತಿನಿಧ್ಯ ಸಿಗ್ತಿಲ್ಲ. ಕೆಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಅವಧಿ ಮುಗಿದಿದೆ. ಅವಧಿ ಮುಗಿದವರು ಪಕ್ಷ ಸಂಘಟನೆಯಲ್ಲಿ ತೊಡಗಿಲ್ಲ. ಡಿಕೆಶಿ ಹೊಸ ಅಧ್ಯಕ್ಷರ ಪಟ್ಟಿಯನ್ನ ಹೈಕಮಾಂಡ್ಗೆ ನೀಡಿಲ್ಲ. ಈ ಎಲ್ಲ ಗೊಂದಲಗಳಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ. ತಕ್ಷಣ ಸರಿಪಡಿಸದಿದ್ರೆ ಪಕ್ಷದಿಂದ ಹಲವರು ದೂರವಾಗಬಹುದು ಅಂತ ಹೈಕಮಾಂಡ್ಗೆ ಸಚಿವರು ವಿವರಣೆ ನೀಡಿದ್ದಾರಂತೆ. ಇದರ ನಡುವೆ ದೆಹಲಿಯಿಂದ ವಾಪಸ್ಸಾಗಿರೋ ಸತೀಶ್ ಭೇಟಿ ಮಾಡಿದ ಸಚಿವ ಮಹದೇವಪ್ಪ ಕೆಲಕಾಲ ಚರ್ಚಿಸಿದ್ದಾರೆ. ಸಂಪುಟ ಪುನರ್ರಚನೆ, ಬದಲಾವಣೆ ಏನೇ ಇದ್ರೂ ಹೈಕಮಾಂಡ್ ತೀರ್ಮಾನ ಅಂತಿಮ ಎಂದಿದ್ದಾರೆ.
ಹೈಕಮಾಂಡ್ ಏನು ಅಭಿಪ್ರಾಯ ಹೇಳುತ್ತೆ ಅದೇ ನನ್ನ ಅಭಿಪ್ರಾಯ.
ಬದಲಾವಣೆ ಆಗಬೇಕು, ಆಕ್ಟಿವ್ ಪ್ರೆಸಿಡೆಂಟ್ ಬೇಕಂತ ಏನೋ ತಮ್ಮದೇನು ಅಭಿಪ್ರಾಯ ಇದೆಯಾ?
ಅದು ಅದು ಹೈಕಮಾಂಡ್ ನಿರ್ಧಾರನೇ ಅಂತಿಮ ಅಲ್ವಾ?
Okay.
Whatever high command says, that is final.
ಇದೇ ಏಪ್ರಿಲ್ ಎರಡರಂದು ಸಿಎಂ ದೆಹಲಿಗೆ ಹೋಗ್ತಿದ್ದಾರೆ. ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಿದ್ದಾರೆ. ಸತೀಶ್ ನಾಲ್ಕು ದಿನ ದೆಹಲಿ ಪ್ರವಾಸ ಮುಗಿಸಿದ್ದಾರೆ. ಡಿಕೆ ಕೂಡ ದೆಹಲಿಯಲ್ಲಿ ಖರ್ಗೆ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಇದೆಲ್ಲ ಬೆಳವಣಿಗೆಗಳು ಕಾಂಗ್ರೆಸ್ ಮನೆಯ ಬದಲಾವಣೆಯ ಕಿಚ್ಚನ್ನ ಹೊತ್ತಿಸ್ತಿದೆ. Prasanna, T V nine, Bengaluru.